ಲಕ್ಷದೆಲ್ಲ ಹೋಗುತ್ತೆ ಸರ್.
ಎಷ್ಟೋಗಿದೆ?
50,000 ರೂಪಾಯಿ ಪೈಸೆ, 50,000 ರೂಪಾಯಿ ಬೇಕಾತ? 1.5 ಲಕ್ಷ, 2 ಲಕ್ಷ ಅಂತೀಯಲ್ಲಮ್ಮ ನೀನು.
ನಂಗೆ ಇಲ್ಲ ಸರ್, ನಂಗೆ ಎದೆಗೆ ನೋಯ್ತೈತೆ.
ಬೇರೆ ಇನ್ನು?
ಫಾತಿಮಾ ಬಿ, ಫಾತಿಮಾ ಬಿ. ಮನೆಯೊಳಗೆ ಕಳ್ತನ ಆಗೈತೆ. ಎರಡು ಉಂಗುರ, ಕೊಳ್ ಚೈನು, ಐದು ಜೊತೆ ಇದು ಚೈನ್, ಕಾಲ್ ಚೈನು, ಹ್ಯಾಂಗೀಸ್ ಎಲ್ಲ, ಇದು ಎರಡು ಜೊತೆ, ಇದು ಇನ್ನು ಅದು ಸ್ವಲ್ಪ ತುಟ್ಟ, ಇದು ಏನು ಸ್ವಲ್ಪ ಸ್ವಲ್ಪ ಐತೆ ಅದೆಲ್ಲ, ಒಂದು ವಾಚು ಎಲ್ಲನೂ ತಗೊಂಡೋಗ್ಬಿಟ್ಟಿದ್ದಾರೆ.
ಪೈಸೆ?
50,000 ರೂಪಾಯಿ ದುಡ್ಡು, ತಿರ್ಗೊಂದು 3,000 ರೂಪಾಯಿ ಇತ್ತು, ಅದು ದುಡ್ಡು ಎಲ್ಲ ತಗೊಂಡು. ಯಾರು ಇರಲಿಲ್ಲ. ನಮ್ಮ ಹಸ್ಬೆಂಡ್ರು ಮದುವೆಗೆ ಹೋಗಿದ್ರು. ನನಗೆ ಕ್ಯಾನ್ಸರ್ ಎಲ್ಲ, ರಾತ್ರಿ ಎಲ್ಲ ನಿದ್ದೆ ಬರಲ್ಲ. ಆ ಮಗಳು ಮನೆಗೆ ಹೋಗಿದ್ದು ಸರ್, ಅಷ್ಟೇ ಸರ್. ನೋಡಿ ಬಂದರೆ ಏನು ಇಲ್ದಂಗೆ ಮಾಡಿಬಿಟ್ಟಿತ್ತು ಸರ್. ಜೈಲ್ ಪಕ್ಕದ್ದೇನು ಸರ್, ಪಕ್ಕದ್ದೇನು ಸರ್, ಜೈಲ್ ಪಕ್ಕನೇ. ಕ್ಯಾಮ್ರಾನೂ ಐತೆ, ಪೊಲೀಸ್ರದ್ದು ಇದ್ ಕಡೆನೂ ಕ್ಯಾಮ್ರಾ ಐತೆ, ಅದ್ ಕಡೆನೂ ಕ್ಯಾಮ್ರಾ ಐತೆ. ಏನು ಮಾಡ್ತಿದಾರೋ ಏನು ಗೊತ್ತಿಲ್ಲ ಸರ್. ಜೀವಮಾನದಾಗ ನಿಮ್ಗೆ ನೋಡಿರ್ಲಿಲ್ಲ ನಾವು, ಇವತ್ತು ನೋಡಿದ್ದೀನಿ ಸರ್. 1.5 ಲಕ್ಷ, 2 ಲಕ್ಷದೆಲ್ಲ ಹೋಗುತ್ತೆ ಸರ್.
ಎಷ್ಟೋಗಿದೆ?
ಪೈಸೆ 50,000 ರೂಪಾಯಿ ಬೇಕಾತ? 1.5 ಲಕ್ಷ, 2 ಲಕ್ಷ ಅಂತೀಯಲ್ಲಮ್ಮ ನೀನು.
ನಂಗೆ ಹೇಳಕ್ ಬರ್ತಿಲ್ಲ ಸರ್, ನಂಗೆ ಎದೆಗೆ ನೋಯ್ತೈತೆ.
ಬೇರೆ
ಕ್ಯಾನ್ಸರ್ ಪೇಷಂಟ್ ಅವರು.
ನನ್ನ ಹೆಸರು ಗಫೂರ್ ಸಾಬ್ ಅಂತ, ಗಫೂರ್ ಸರ್ ಅಂತ. ಇದು ಕಳ್ತನ ಆಗ್ಬಿಟ್ಟಿದೆ ಸರ್. ಇಲ್ಲಿ ನಾವು ಬಾಡಿಗೆ ಇದ್ವಿ ಇಲ್ಲಿ ಈ ಮನೆಯಲ್ಲಿ. ಒಂದು 700, 7.5 ಗ್ರಾಮು ಉಂಗುರ, 30,000 ದುಡ್ಡಿಟ್ಟಿದ್ವಿ. ಊರಿಗೆ ಹೋಗಿ ಬರ್ತೀವಿ ಅಂತ ಹೋಗಿದ್ದು, ಬೆಳಿಗ್ಗೆ ಹೋಗಿದ್ದು. ಈಗ ಬೆಳಿಗ್ಗೆ ಬಂದರೆ, ಸಾಯಂಕಾಲ ಬಂದಿದ್ದು. ಈಗ ಬಂದು ನೋಡಿದರೆ ಎಲ್ಲ ಬೀಗ ಎಲ್ಲ ಹೊಡೆದ್ಬಿಟ್ಟು ಕಳ್ತನ ಆಗ್ಬಿಟ್ಟಿದೆ. ನಿನ್ನೆ ಸರ್, ಇವತ್ತು ರಾತ್ರಿ ಎಲ್ಲ ಕಳ್ತನ ಆಗ್ಬಿಟ್ಟಿದೆ ಸರ್.
ಇದು?
ಇದು ಜೈಲ್ ಪಕ್ಕನೇ ನಮ್ಮದು ಮನೆ. ಜೈಲ್ ಪಕ್ಕದಲ್ಲೇ ಆಗಿದೆ ಅಂದರೆ ನಮಗೆ ಭದ್ರತೆ ಎಲ್ಲಿದೆ ಸರ್? ನಮ್ಮ ಮನೇಲಿ ಒಂದು 1 ಲಕ್ಷ ರೂಪಾಯಿ ಲಾಸ್ ಸರ್. ನಾವು ಆಟೋ ಕಂತು ಕಟ್ಟಬೇಕು ಅಂತ ದುಡ್ಡು ಎತ್ತಿಟ್ಟಿದ್ವಿ. ಅದು ಈಗ ನಮ್ಮದು ಆಟೋ ಓಡಿಸ್ಕೊಂಡು ನಾವು ಹೆಂಗೋ ಜೀವನ ಮಾಡ್ತಾಯಿದ್ವಿ.
ಆಟೋ ಡ್ರೈವರ್ ಇವರು.
ಇಲ್ಲಿ ಬಾಡಿಗೆಗೆ ಮಕ್ಳಿಗೋಸ್ಕರ ಓದ್ಸೋಣ ಅಂತ ಹಳ್ಳಿಯಿಂದ ಟೌನಿಗೆ ಬಂದು ಓದ್ಸೋಣ ಅಂತ ಇಲ್ಲಿದ್ವಿ. ಈಗ ಎತ್ತಿಟ್ಕೊಂಡ್ರೆ ಅದು ಇಲ್ಲ ಆಗ್ಬಿಟ್ರೆ ನಮ್ಮದು ಏನು ಕತೆ ಸರ್? ಈಗ ಕೊಟ್ಟಿದ್ದೀವಿ ಸರ್, ಕರ್ಕೊಂಡು ಹೋಗಿದ್ದಾರೆ, ಇನ್ನೂ ಏನು ವಿಚಾರಿಸಿಲ್ಲ.
ಸೈಯದ್ ಬಾಬಾ ಅಂತೇಳಿ, ಈ ಕರೀಂ ಸಾಬ್ರ ಅಳಿಯ ನಾನು. ನಮ್ಮ ಅತ್ತೆಯವ್ರಿಗೆ ಕ್ಯಾನ್ಸರ್ ಇದೆ, ಅವ್ರಿಗೆ ಜಾಸ್ತಿ ಉಸಿರಾಟದ ತೊಂದರೆ ಆಗುತ್ತೆ. ಹಾಗಾಗಿ ನಮ್ಮ ಮಾವರು ಶಿರಾಕ್ಕೆ ಮದುವೆಗೆ ಹೋಗಿದ್ದಾರೆ. ಇವರು ನಮ್ಮ ಮನೆಗೆ ಬಂದಿದ್ದಾರೆ. ನಮ್ಮೂರು ಸ್ವಂತವ್ರು ಬಂದು ಸೋಮನಹಳ್ಳಿ ಗೇಟು, ಅವ್ರಿಗೆ ಇರೋಕ್ಕಾಗಲ್ಲ ಅಂತೇಳಿ ಅಲ್ಲಿಗೆ ಬಂದಿದ್ದಾರೆ. ಆ ಬಂದಂಥ ಸಂದರ್ಭದಲ್ಲಿ ಯಾವಾಗ ಎಷ್ಟೊತ್ತಿಗೆ ಬಂದು ಏನು ಮಾಡ್ಕೊಂಡೋಗಿದ್ದಾರೆ ಗೊತ್ತಿಲ್ಲ. ಅವರು ಅಳಿಯನ ಹತ್ರ 50,000 ನಾಳೆ ನಾಳೆ ಕಿಮೋ ಅಂತ ಹೇಳ್ಬಿಟ್ಟು 50,000 ತಂದು ಮನೇಲಿ ಇಟ್ಟಿದ್ದಾರೆ. ಆಮೇಲೆ ಮೊಮ್ಮಗಳದು ಒಡವೆ ಇಟ್ಕೊಂಡಿದ್ದಾರೆ, ಚಿಕ್ಕ ಮಗಳದು ಒಡವೆ ಇಟ್ಕೊಂಡಿದ್ದಾರೆ, ಇವ್ರದ್ದು ಬೇರೆ ಒಡವೆ ಇದೆ. ಬಟ್ ಆ ಒಡವೆ ವಿಷಯ ಎಷ್ಟಿತ್ತು ಅಂತ ನನಗೆ ಗೊತ್ತಿಲ್ಲ. ಅವ್ರ ಗಾಬರಿಯಲ್ಲಿ ಹೇಳ್ತಾ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟೆಲ್ಲ ಆದ್ರೂ ಜೈಲು ಗೋಡೆ ಫಸ್ಟ್ ಇದೆ, ಪಕ್ಕದಲ್ಲೇ ಇದೆ, ಸ್ಟೇಷನ್ನು ಕೂಗಳತೆ ದೂರದಲ್ಲೇ ಇದೆ. CC camera ಇದೆ ಅಂತಾರೆ, ವರ್ಕ್ ಆಗಲ್ಲ ಅಂತ ಇದ್ದಾರೆ. ಅದೇನು ಏನು ಅಂತಾನೆ ಅರ್ಥ ಆಗ್ತಾ ಇಲ್ಲ. ಈ ಜೈಲ್ ಪಕ್ಕ ಇರೋರಿಗೆ ಸ್ಟೇಷನ್ ಪಕ್ಕ ಇರೋ ಮನೆಗಳೇ ಹಿಂಗಾದ್ಮೇಲೆ ಇನ್ನು ಹೊರಗಡೆ ಒಳಗಡೆ ಟೌನಲ್ಲಿ ಆಗೋದಕ್ಕೆ ಇನ್ನೇನು ಏನು ರಕ್ಷಣೆ ಇರುತ್ತೆ ಹೇಳಿ ಅಲ್ವಾ? ಜೈಲ್ ಪಕ್ಕನೇ ಇದೆ, ಸ್ಟೇಷನ್ ಇಲ್ಲೇ. ಎರಡು ಮನೇಲಾಗಿದೆ. ಒಂದು ನಮ್ಮ ಮಾವರ್ದು, ಇನ್ನೊಂದು ಅವರು ಬಾಡಿಗೆ ಕೊಟ್ಟಿದ್ದಾರೆ ಗಫೂರ್ ಸಾಬ್ ಅಂತೇಳಿ. ಅವರು ಪಾಪ ಇರಲಿಲ್ಲ, ಅವರು ಟೂರ್ ಏನೋ ಹೋಗಿದ್ರಂತೆ, ಅವರು ಬಂದಿದ್ದಾರೆ. ಅವರು ಬಂದು ನೋಡಿದ ಮೇಲೇ ಇದು ಕಳ್ತನದ ವಿಷಯ ಗೊತ್ತಾಗಿರೋದು. ಮುಂದಗಡೆ ಏನು ಹೊಡೆದಿಲ್ಲ, ಅವ್ರು ಎಲ್ಲಾಸಿ ಬಂದಿದ್ದಾರೆ, ಏನು ಬಂದಿದ್ದಾರೆ, ಹೇಗೆ ಬಂದಿದ್ದಾರೆ ಗೊತ್ತಿಲ್ಲ. ಬಟ್ ಇಲ್ಲಿ ಜೈಲ್ ಗೋಡೆನೂ ನಮ್ಮ ಕಾಂಪೌಂಡ್ ಗೋಡೆ ಎರಡೂ ಒಂದೇ. ಸುಮ್ಮನೆ ಇಲ್ಲಿ ನಿಂತ್ಕೊಂಡು ಕೂಗಿದ್ರೆ ಸ್ಟೇಷನ್ಗೆ ಕೇಳಿಸುತ್ತೆ, ಹತ್ರನೇ ಇದೆ, ಕೂಗಳತೆ ದೂರ. ಅದು ಪೊಲೀಸ್ನವ್ರು ಏನು ಮಾಡ್ತಾಯಿದ್ರೆ ಏನು ಮಾಡ್ತಾರೆ ಗೊತ್ತು. ಸೈಯದ್ ಬಾಬಾ ಸಾಬ್ ಅಂತೇಳಿ, ನಾನು ಇವರು ಅಳಿಯ.